ಪ್ರತಿ ಶನಿವಾರದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಲವು ವಿಚಾರಗಳ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ತಾ ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾಗಿದೆ, ಯಾಕಂದ್ರೆ ಕ್ರೀಡಾ ಜಗತ್ತಿನ ಬಗ್ಗೆ ತಿಳಿಸ್ತಾ ಇದ್ದಾರೆ. ಒಂದು ಕ್ರೀಡೆಯಲ್ಲಿ ಗೆಲುವನ್ನ ಸಾಧಿಸಬೇಕು, ಮುಂದುವರಿಬೇಕು ಅಂತ ಅಂದ್ರೆ ಯಾವ ಗ್ರಹಗಳ ಬಲ ಇರಬೇಕು ಅನ್ನೋದರ ಬಗ್ಗೆ, ಅದೇ ಪ್ರಕಾರ ರಾಶಿಗಳ ಅನುಗುಣವಾಗಿಯೂ ಕೂಡ ಯಾವ ಯಾವ ಕ್ರೀಡೆ ಅವರಿಗೆ ಸರಿ ಹೊಂದತ್ತೆ, ಯಾವ ಕ್ರೀಡೆಯಲ್ಲಿ ಅವ್ರು ಮುಂದುವರಿಬಹುದು ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ರು ಶಾಸ್ತ್ರಿಗಳು. ಶಾಸ್ತ್ರಿಗಳ ಮೇಷ, ವೃಷಭ ಹೌದು
ನೋಡ್ತಾ ಇದ್ವಿ. ವೃಷಭ ಅದು ಅದೇ ಹೇಳಿದ ಸಂಗೀತ, ನೃತ್ಯ, ವಾದ್ಯ, ಗೀತ ಇಂತಹ ಕ್ಷೇತ್ರಗಳನ್ನು ಪ್ರತಿನಿಧಿಸ್ತಕ್ಕಂಥದ್ದು. ಎಷ್ಟೋ ಜನ ನೀವು ಸಂಗೀತ ವಿದ್ವಾಂಸರನ್ನು ಗಮನಿಸಿರಬಹುದು. ನಮ್ಮ SP Balasubrahmanyam ಅವರು ಆಗಿರಬಹುದು, ಶಂಕರ್ ಮಹಾದೇವನ್ ಅಂಥವರಾಗಿರಬಹುದು. ಇವರ ಜಾತಕವನ್ನು ಗಮನಿಸಿದಾಗ SPB ಅವರ ಜಾತಕದಲ್ಲೂ ಅಷ್ಟೇ, ಅಲ್ಲಿ ಬುಧ ಮತ್ತು ಶುಕ್ರ ನೆನಪಿದೆ ನನಗೆ, ಅವರಿಬ್ಬರ ಪರಿವರ್ತನಾ ಯೋಗ ಇದೆ. ಶುಕ್ರನ ಮನೆಯಲ್ಲಿ ಬುಧ, ಬುಧನ ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು ಒಂದು ಸಿಂಹ ಲಗ್ನ ಸಾಮಾನ್ಯ ಅಂತ ಅನಿಸುತ್ತೆ, ಲಾಭದಲ್ಲಿ ಇರ್ತಕ್ಕಂಥದ್ದು. ಈ ಥರ ಗಮನಿಸ್ತೀವಿ. ಶುಕ್ರನ ಬಲ ತುಂಬ ಚೆನ್ನಾಗಿ ಬೇಕಾಗುತ್ತೆ ಮತ್ತು ಆ ಗ್ರಾಸ್ಪಿಂಗ್ ಪವರ್ ಬೇಕಾಗುತ್ತೆ. ಅಲ್ಲಿ ಬುಧ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಹೀಗೆ ಅದು ಕಾಂಬಿನೇಷನಲ್ಲಿ ಕೆಲಸ ಮಾಡುತ್ತೆ. ಇದನ್ನು ಗಮನಿಸ್ಕೊಳ್ಬೇಕು. ಶಂಕರ ಮಹಾದೇವನ ಜಾತಕದಲ್ಲೂ ಹಾಗೆ ಶುಕ್ರ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು, ಗುರು ಪಂಚಮದಲ್ಲಿದ್ದಾನೆ, ಅಂದರೆ ಅಲ್ಲಿ ಏನು ಕರ್ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಹೀಗಿದೆ ಅವರ ಜಾತಕದಲ್ಲೂ. ಅದು ಅಷ್ಟೇ ನೋಡಿ. ಹೀಗೆ ವಿಶ್ವಪ್ರಸಿದ್ಧರಾಗಬೇಕು ಅಂತಂದರೆ ಈ ಥರ ಗ್ರಹಗಳ ತುಂಬ ಬಲ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಯಾವ ಗ್ರಹ ತುಂಬ ಬಲಿಷ್ಠವಾಗಿದೆಯೋ ಆ ಜಾತಕಗಳಲ್ಲಿ ಅವರು ಸಾಧನೆಯನ್ನು ಮಾಡಬೇಕಾಗುತ್ತೆ. ಸುಮ್ಮನೆ ಹಾಗೆ ಪಟ್ಟ ಬರಲ್ಲ. ನನ್ನ ಜಾತಕದಲ್ಲಿ ಹೀಗಿದೆಯಪ್ಪ ಅಂತ ಸಾಮಾನ್ಯವಾಗಿ ಹೀಗೆ ಮಾತಾಡುವಾಗ ನಿಮ್ಮ ನಿಮ್ಮ ಜಾತಕಗಳನ್ನು ಗಮನಿಸ್ಕೊಳ್ತೀರೋ, ನನ್ನ ಜಾತಕದಲ್ಲಿ ಯಾವುದಿದೆ ಅಂತಂದರೆ, ಓ ಶುಕ್ರ ಉಚ್ಚನಾಗಿದೆ, ನಾನು ಸಂಗೀತಗಾರ. ಹಾಗಲ್ಲ, ಅದು ತಪಸ್ಸು ಬೇಕಾಗುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ದೈವಂ ಅಭಿವ್ಯಕ್ತಂ ಪೌರುಷಂ ಅಂತ. ನೀವು ಪ್ರಯತ್ನ ಮಾಡಬೇಕು, ಪ್ರಯತ್ನಕ್ಕೆ ಅದು ಅಂಥ ಒಂದು ಸ್ಥಾನಮಾನ ಮಾನ್ಯತೆ ಖಂಡಿತ ಸಿಗುತ್ತೆ. ಅದನ್ನೆಲ್ಲ ನಾವು ಹೀಗೆ ಗುರುತಿಸ್ತೀವಿ. ಇದು ಶುಕ್ರನ ಕ್ಷೇತ್ರಗಳಾಗಿರ್ತಕ್ಕಂಥ, ನೀವು ಇದನ್ನು ವೃಷಭಕ್ಕೂ ಅನ್ವಯ ಮಾಡ್ಕೊಳ್ಬಹುದು, ತುಲಾರಾಶಿಗೂ ಅನ್ವಯ ಮಾಡಬಹುದು. ಎರಡು ರಾಶಿಯ ಅಧಿಪತಿ ಶುಕ್ರನೇ ಆಗಿದ್ದಾನೆ. ಹೀಗಾಗಿ ಶುಕ್ರನ ಬಲವಿದ್ದಾಗ ಇಂಥ ಕ್ಷೇತ್ರಗಳಲ್ಲಿ ಹೆಚ್ಚು ಸಾಧ್ಯತೆ ಇದೆ. ಇದಾದ ನಂತರದಲ್ಲಿ ನಾವು ಗಮನಿಸ್ತೀವಿ ಮಿಥುನ. ಮಿಥುನ ಬುಧನಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಇದೆಲ್ಲವೂ ಮೈಂಡ್ ಗೇಮ್ ಅಂತ ನಾವು ಯಾವುದಂತೀವಿ, ಇಂಥವುಗಳಿಗೆ ಸಂಬಂಧಿಸಿರ್ತಕ್ಕಂಥ. ಅವನು ಬಲಿಷ್ಠನಾಗಿರಬೇಕು, ಬುಧ ಉಚ್ಚ ಸ್ಥಾನದಲ್ಲಿರಬಹುದು, ಸ್ವಕ್ಷೇತ್ರದಲ್ಲಿರಬಹುದು. ಇಂಥ ಸ್ಥಾನಗಳಲ್ಲಿದ್ದಾಗ ಅವನು ಹೆಚ್ಚಿನ ಅಂಶ ಅವರು ಬುದ್ಧಿ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ. ನಾವು ಯಾವುದನ್ನು ಚೆಸ್ ಆಡ್ತೀವೋ, ಈಗ ಮೊನ್ನೆ ನಾವು ಗುಕೇಶ್ ಅವರನ್ನು ಗಮನಿಸ್ಕೊಂಡ್ವಲ್ಲ, ಬಹಳ ಪುಟ್ಟ ವಯಸ್ಸಿನಲ್ಲಿ ಅಂಥ ಒಂದು ಸಾಧನೆ ಮಾಡಲಿಕ್ಕೆ ಬುಧನ ಅನುಗ್ರಹ ಖಂಡಿತ ಬೇಕಾಗತ್ತೆ. ಬುಧ, ಗುರು ಇವರಿಬ್ಬರ ಒಂದು ಬಲಿಷ್ಠತೆಯಿಂದಾಗಿ ವ್ಯಕ್ತಿಯಲ್ಲಿ ಅಂಥದ್ದೊಂದು ಪವರ್ ಅವರಲ್ಲಿ ಸೇರಿಬಿಡುತ್ತೆ. ಆಗ ಸಹಜವಾಗಿ ಅವರ ದಾರಿ ಕೂಡ ಹಾಗೆ ಸುಲಭವಾಗ್ತಾ ಹೋಗುತ್ತೆ. ಇದೆಲ್ಲ ಚೆಸ್ ಆಗಬಹುದು ಅಥವಾ ಇನ್ಯಾವುದೋ ಒಂದು ಎಷ್ಟು ಸಾಕಷ್ಟಿದ್ದಾವೆ. ನಾನು ಈ ಕ್ರೀಡಾ ಇವುಗಳ ವಿಚಾರದಲ್ಲಿ ನನಗೆ ಅಷ್ಟು ಮಾಹಿತಿ ಇಲ್ಲ. ಏನೋ ಇದ್ದಿದ್ರಲ್ಲಿ ಅಲ್ಪ ಯಾವ ಗ್ರಹದಿಂದಾಗಿ ಏನು ಆಗಬಹುದು ಅಂತ ಒಂದು ಲಿಸ್ಟ್ ಕೊಡಬಲ್ಲೆ. ಆದರೆ ಇವುಗಳೆಲ್ಲ ಹೀಗೆ ಮೈಂಡ್ ರಿಲೇಟೆಡ್ ಆಗಿರ್ತಕ್ಕಂಥ ಯಾವುದು ಗೇಮ್ಗಳಿದ್ದಾವೆ ಇವನ್ನ ನೀವು ಆಯ್ಕೆ ಗಮನಿಸ್ಕೊಳ್ಳಿ. ಅಲ್ಲೆಲ್ಲ ಈ ಚಾಣಾಕ್ಷತೆ, ಚೆಸ್ ಇದು ತುಂಬ ಪ್ರಸಿದ್ಧವಾದ ಆಟ. ಹೀಗಾಗಿ ಇದಕ್ಕೆ ಅನ್ವಯ ಆಗುತ್ತೆ ಬುಧನಿಗೆ. ಇದು ಕೂಡ ಗುರುವು ಕೂಡ, ಇದು ಎರಡನ್ನು ಪ್ರತಿನಿಧಿಸ್ತಕ್ಕಂಥ ಗುರುವೇ ಆಗಿರ್ತಾನೆ. ಹೀಗೆ ಇದಾದ ನಂತರದಲ್ಲಿ ನಾವು ಗಮನಿಸೋದು ಕರ್ಕಟಕ ರಾಶಿ, ಚಂದ್ರ. ನೋಡಿ, ಸಾಮಾನ್ಯವಾಗಿ ಚಂದ್ರನಿಂದ ಏನಪ್ಪ ಅಂತಂದರೆ ನೋಡಿ, ಸ್ವಿಮ್ಮಿಂಗ್ ಇತ್ಯಾದಿಗಳನ್ನು ಪ್ರತಿನಿಧಿಸುತ್ತೆ ಚಂದ್ರ. ಯಾಕಂದರೆ ಜಲಕ್ಷೇತ್ರದ ಅಧಿಪತಿ ಅವನು, ಜಲಾಧೀಶ. ಹೀಗಾಗಿ ಬಹಳ ಮುಖ್ಯವಾಗಿ ಎಲ್ಲ ಆಟಗಾರರಿಗೂ ಚಂದ್ರನ ಬಲ ಬೇಕಾಗುತ್ತೆ. ನಿಮಗೆ ಮನೋಬಲ ಇಲ್ಲ ಅಂತಂದರೆ ನೀವು ಒಬ್ಬ ಒಳ್ಳೆಯ ಆಟಗಾರ ಅಂತ ಅನ್ನಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಮುಖ್ಯವಾಗಿ ಒಬ್ಬ ಆಟಗಾರನಿಗೆ ಆತ್ಮಸ್ಥೈರ್ಯ, ಮನೋಸ್ಥೈರ್ಯ ಎರಡೂ ಬೇಕಾಗತ್ತೆ. ಕುಸಿಬಾರದವನು. ಸೋತಾಗ ಕೆಲವರು ಖಿನ್ನರಾಗ್ಬಿಡ್ತಾರೆ. ನಾವು ಎಲ್ಲ ಕೊಹ್ಲಿ ಅಂತವರು ಕೂಡ ಅತ್ತಿರೋದನ್ನು ನಾವು ಕಂಡಿದ್ದೀವಿ. ರೋಹಿತ್ ಶರ್ಮಾ ಕೂಡ ಅಷ್ಟು ಬಲಿಷ್ಠರು, ಆದರೆ ಸೋತಾಗ ಅತ್ತಿರೋದನ್ನು ಗಮನಿಸ್ತೀವಿ. ಹೀಗಾಗಿ ಸಹಜವಾಗಿ ಒಬ್ಬ ಆಟಗಾರ ಎಷ್ಟು ಏನು ಉತ್ಸಾಹಿ, ಎಷ್ಟು ಶೌರ್ಯನಾಗಿರ್ತಾನೋ ಅಷ್ಟೇ ವೀಕು ಆಗಿರ್ತಾನೆ. ಭಾವನಾತ್ಮಕವಾಗಿ ತುಂಬ ನೋಡಿ, ಏನೋ ಕೊನೆ ಮೂಮೆಂಟಲ್ಲಿ ಗೆದ್ದಾಗ ಅಥವಾ 6 ಅಥವಾ 100 ಆದಾಗ, ಶತಕಗಳಾದಾಗ, ಇನ್ನೇನೋ ಒಂದು ಈ ಥರ ಮಾಡಿದಾಗ ಅವರ ಉತ್ಸಾಹ, ಎಸ್ ಈ ಥರದ್ದು ಏನೇನೋ ಒಂದು ಅವರ ತೋರ್ತಕ್ಕಂಥ ಇದಿರುತ್ತಲ್ಲ, ಭಾವನೆ ವ್ಯಕ್ತಪಡಿಸೋದಿರುತ್ತಲ್ಲ, ಇದೆಲ್ಲ ಚಂದ್ರನಿಂದಾಗಿ. ಅತಿಶಯವಾದ ಏನು ಗೆಲುವುಂಟಾದಾಗಲೂ ಅವರು ಆಡ್ತಕ್ಕಂಥ ಫೀಲ್ಡಲ್ಲಿ ಅವರು ವರ್ತನೆ ಮಾಡೋದು ನೋಡಿರಬೇಕು. ಕೆಲವರು ಓಡ್ತಾರೆ, ಕೆಲವರು ಇನ್ನೇನೇನೋ ಅದೆಲ್ಲ ವ್ಯಕ್ತವಾಗೋದು ಚಂದ್ರನಿಂದಾಗಿ. ಹೀಗೆ ಚಂದ್ರ ಏನಾದರೂ ದುರ್ಬಲನಾಗ್ಬಿಟ್ರೆ ಖಿನ್ನರಾಗ್ಬಿಡ್ತಾರೆ. ಮತ್ತಿನ್ನೊಂದು ಸಲ ನಾನು ಫೀಲ್ಡನ್ನು ನೋಡೋದಿಲ್ಲ, ಮತ್ತಿನ್ನೊಂದು ಸಲ ಈ ಆಯ್ಕೆ ಮಾಡ್ಕೊಳ್ಳೋದು, ಈ ಆಟನೇ ಬೇಡ ನನಗೆ, ಈ ಥರದ್ದೆಲ್ಲ ಮನೋಸ್ಥಿತಿ ಬಂದ್ಬಿಡುತ್ತೆ. ಅದು ವೀಕ್ ಆಗಿರಬಾರ್ದು. ಹೀಗಾಗಿ ಚಂದ್ರ ವೀಕ್ ಆಗಿದ್ದರೆ ನಿಮಗೆ ಬಹಳ ಕಷ್ಟವಾಗುತ್ತೆ, ಎದುರಿಸೋದಕ್ಕಾಗೋದಿಲ್ಲ. ಹೀಗಾಗಿ ಚಂದ್ರ ಬಲ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಅದು ಚಂದ್ರ ಕರ್ಕಟಕ ಪ್ರತಿನಿಧಿಸ್ತಕ್ಕಂಥ ಚಂದ್ರಗ್ರಹ ಇದನ್ನೆಲ್ಲ ಹೇಳ್ತಾನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.